ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಅಧಿಕಾರಿಗಳು ಕಾರ್ಮಿಕರಿಗೆ ಮಾಡುತ್ತಿರುವ ದೌರ್ಜನ್ಯ ಹಿಂಸೆ ನಿರಂತರವಾಗಿ ನಡೆಯುತ್ತಿದೆ ವ್ಯಾಪಕ ಭ್ರಷ್ಟಾಚಾರ ಹಗಲು ದರೋಡೆಯಾಗಿದೆ ಎಂಬುದಕ್ಕೆ ಕೆಕೆಆರ್ಟಿಸಿ ವಿಭಾಗ ಎರಡರಲ್ಲಿ ನಡೆದ ಈ ಪ್ರಕರಣ ತಾಜಾ ಉದಾಹರಣೆಯಾಗಿದೆ ರಹಿಮಾನ್ ಮಸ್ಕಿ ಎನ್ನುವರು ವಿಭಾಗ ಎರಡರಲ್ಲಿ ಸಹಾಯಕರಾಗಿ ಕೆಲಸ ಮಾಡುತ್ತಿದ್ದರು ಆದರೆ ಅವರು ತಮ್ಮ ಕೆಲವು ಕಾರಣಗಳಿಂದ ರಿಟೈರ್ಮೆಂಟ್ ತೆಗೆದುಕೊಳ್ಳಲು ಅರ್ಜಿ ಸಲ್ಲಿಸಿದ್ರು ಇದರ ಪ್ರಕಾರ ರಹಿಮಾನ್ ಮಸ್ಕಿ ಅವರಿಗೆ ಹತ್ತು ಲಕ್ಷ ರೂಪಾಯಿ ಮೆಡಿಕಲ್ ಮತ್ತು ಗ್ರಾಚ್ಯುಯಿಟಿ ಪಿಎಫ್ ಹಾಗೂ ಲಿವ್ ಇನ್ಕ್ರಿಮೆಂಟ್ ಸೇರಿದಂತೆ ಹಣ ಬರಬೇಕಾಗಿತ್ತು ಆದರೆ ಕೆಕೆಆರ್ಟಿಸಿ ವಿಭಾಗ ಎರಡರ ಡಿಸಿ ಸಿದ್ದಪ್ಪ ಗಂಗಾಧರ್ ಅವರು ಹಣದ ಬೇಡಿಕೆ ಇಟ್ಟು ಬರಬೇಕಾಗಿದ್ದ ಹಣವನ್ನ ನೀಡದೆ ಮಾನಸಿಕ ಹಿಂಸೆ ನೀಡಿದ್ದಾರೆ ಆದರೂ ರಹಿಮಾನ್ ಮಸ್ಕಿ ಅವರು ಸುಮಾರು ಎರಡು ಲಕ್ಷ ರೂಪಾಯಿ ಡಿಸಿ ಅವರಿಗೆ ಕೊಟ್ಟಿರುವುದಾಗಿ ಹೇಳಿದ್ದಾರೆ ಡಿಸಿ ಗಂಗಾಧರ್ ಅವರಿಂದ ತೀವ್ರ ಕಿರುಕುಳಕ್ಕೆ ಒಳಗಾದ ಮಾನಸಿಕವಾಗಿ ನೊಂದು ಆಸ್ಪತ್ರೆಯಲ್ಲಿ ರಹಿಮಾನ್ ಮಸ್ಕಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಆತ ವಿಡಿಯೋ ಮಾಡಿ ನಾನು ದಿನಾಂಕ ಹದಿನೈದು ಒಂದು ಅನ್ವಯವಾಗುವಂತೆ ವಿಆರ್ಎಸ್ ಅರ್ಜಿ ಕೊಡ್ತಿದ್ದಾನೆ ಡಿಸಿ ಗಂಗಾಧರ್ ಅವರು ಫಂಡ್ ಇಲ್ಲ ಎಂದು ಮಾನಸಿಕ ಹಿಂಸೆ ನೀಡಿದ್ದಾರೆ ಮತ್ತು ನನ್ನ ಕುಟುಂಬಕ್ಕೆ ನನಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಡಿಸಿ ಅವರೇ ಹೊಣೆಗಾರರು ಎಂದಿದ್ದಾರೆ ಇನ್ನೊಂದು ಆಡಿಯೋದಲ್ಲಿ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಪಡೆದು ಪ್ರಮೋಷನ್ ಮಾಡಿಲ್ಲ ನಾನು ವಿಆರ್ಎಸ್ ದುಡ್ಡು ಕೇಳಿದರೆ ಹಿಂಸೆ ನೀಡುತ್ತಿದ್ದಾರೆ ಎಂದು ಹೇಳಿಕೊಂಡಿದ್ದಾನೆ ಸಿ ಗುಲ್ಬರ್ಗಾ ಎರಡರ ವಿಭಾಗೀಯ ನಿಯಂತ್ರಣಾಧಿಕಾರಿ ಗಂಗಾಧರ್ ಇವರ ದುರ್ವರ್ತನೆಯಿಂದ ಇವರ ಕಿರುಕುಳದಿಂದ ನನಗೆ ಈ ಪರಿಸ್ಥಿತಿ ಬಂದಿದೆ ನನ್ನ ಕುಟುಂಬಕ್ಕೆ ಮತ್ತು ನನ್ನ ಜೀವಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಇವರೇ ಹೊಣೆಗಾರರು ನಾನು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ವಿ ಆರ್ ಎಸ್ ಪಡೆದಿರುತ್ತೇನೆ ಆದರೆ ಇಲ್ಲಿವರೆಗೂ ಫಂಡ್ ಇಲ್ಲ ಫಂಡ್ ಇಲ್ಲ ಫಂಡ್ ಇಲ್ಲ ಅಂಥೇಳಿ ಅಲೆದಾಡಿಸಿ ನನಗೆ ಮಾನಸಿಕವಾಗಿ ಹಿಂಸೆ ಮಾಡಿ ಈ ಪರಿಸ್ಥಿತಿ ತಂದಿದ್ದಾರೆ ಇದಕ್ಕೆಲ್ಲ ಹೆಚ್ಚು ಕಡಿಮೆ ಆದರೆ ಅವರೇ ಹೊಣೆ

ಹೇಳಿ ಸೆಂಟ್ರಲ್ ಇಲ್ಲ ಚೆಕ್ ರೆಡಿ ಈಗ ನಾನು ಸಾಹಿಬ್ರಿಗೆ ಹೇಳೋದು ಒಂದೇ ನನ್ನ ಲೈಫ್ ಅಂತೂ ಬರಬಾದ್ ಮಾಡಿರ್ ನೀವು ಹೌದಾ ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ರೊಕ್ಕ ಕೂಡ ನನಗೆ ಪ್ರಮೋಷನ್ ಕೊಟ್ಟಿಲ್ಲ ಆಮೇಲೆ ಐವತ್ತು ಸಾವಿರ ಅಂದ್ರೆ ಒಂದಷ್ಟು ತಿಂಗಳ ಪಗಾರ ಗೈರ ಹಾಜರಾತಿ ಹಾಕಿ ನನ್ ಕ್ಲೋಸ್ ಮಾಡಿದ್ರಿ ಪ್ರೊಕ್ಷ ಮಾಡಿದ್ರಿ ಗೈರ ಹಾಜರಾಕಿ ಒಂದು ಇಡ್ನೂ ಕೊಟ್ಟ್ರಿ ಏನೋ ಒಂದ್ ತಿಂಗಳ ಪಗಾರನು ಕಟ್ ಮಾಡಿದ್ರಿ ಎಲ್ಲಾ ಮಾಡಿ ಲೈಫ್ ಎಲ್ಲ ಹಾಳು ಮಾಡಿದ್ಮೇಲೆ ವಿ ಆರ್ ಎಸ್ ಕೊಟ್ಟ ಮೇಲೆ ನನ್ನ ದುಡ್ಡು ನನಗ್ ಕೊಡ್ಲಿಕ್ಕೆ ಕೇಳಕ್ ಹೋದ್ರೆ ಕಿರಿಕಿರಿ ಅಂತೇರಿ ನಾನು ಇವೆಲ್ಲ ರೆಕಾರ್ಡಿಂಗ್ ಎಲ್ಲ ತಗೊಂಡೋಗಿ ಡಿ ಸಿ ಅಲ್ಲಿ ಲೋಕಾಯುಕ್ತರಿಗೆ ನಿಮ್ಮ ಪ್ರಭು ನಿಮ್ ಸಾವಿರ ಮಾತಾಡಿದ ಎಲ್ಲಾ ರೆಕಾರ್ಡಿಂಗ್ ತಗೊಂಡೋಗಿ ಅಲ್ಲಿಟ್ಟು ಆಮೇಲೆ ನಾನ್ ದುಡ್ಡು ತಗೋತೀನಿ ಅಲ್ಲಿ ತಂದ್ ತಗೊಳಲ್ಲ ಏನ್ ಬರ್ತದ ನನ್ ಕಟ್ ಕಟ್ ಮಾಡ್ಕೊಳ್ಳಿ ನನ್ನ ಸಂಬಂಧಪಟ್ಟದ್ದು ನಾನೇನ್ ಕೊಟ್ಟಿ ನನಗ್ ಕೊಡ್ಲಿ ಅವ್ನು ಐವತ್ತು ಸಾವಿರ ಒಂದು ತಿಂಗಳ ಪಗಾರ ತನ್ನ ಕೈಲಿ ಕೊಡ್ತಾನೋ ಏನ್ ಮಾಡ್ತಾನೋ ಗೊತ್ತಿಲ್ಲ ನಾನು ಕೊಟ್ಟಿರೋ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ನನಗ್ ವಾಪಸ್ ಕೊಡ್ಬೇಕು ಅವ್ನು ಡಿ ಸಿ ಕೊಟ್ಟಿನಿ ಡಿ ಸಿ ಕೊಟ್ಟಿನಿ ಅವತ್ ಬಂದು ಒಳಗ್ ಹ್ಮ್

ಇಲ್ಲ ಇಲ್ಲಣ್ಣ ಯಾಕಣ್ಣ ನನ್ನ ಲೈಫೇ ಲಾಸ್ ಮಾಡಿಟ್ಟೇನಲ್ಲ ನಮ್ಮಅಪ್ಪ ಅವರು ಸಂಸ್ಥೆದಾಗ ದುಡ್ದಾರಲ್ಲಣ್ಣ ನಮ್ ಲೈಫ್ ಅವರಿಂದ ನಾವು ಲೈಫ್ ಬಂದಿವಿ ನಾವು ಬಂದ ಮೇಲೆ ಸಂಸ್ಥೆಗೆ ದುಡಿದಿವ ಹದಿನೇಳು ವರ್ಷ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಲೈಫ್ ಮಾಡಿವಲಾ ನನ್ನ ಕರಿಯರ್ ಎಲ್ಲ ಹಾಳು ಮಾಡಿದ್ವಿ ಅಲ್ಲಣ್ಣ ಇವನಿಗೆ ಏನ್ ಬಂತು ರೊಕ್ಕ ಕೊಟ್ಟ ಮೇಲೆನೂ ಮಾಡಿಲ್ಲ ಅಂತಂದ್ರೆ ಮತ್ತೆ ಇವ್ನಿಗೆ ಯಾಕೆ ನಾನು ಬಿಡ್ಲಿ ಎರಡು ಇಪ್ಪತ್ತೈದು ಕ್ಯಾಶ್ ಕೊಡ್ಬೇಕು ನಾನು ರೊಕ್ಕ ವಾಪಸ್ ಕೊಡ್ಬೇಕು ಐವತ್ತು ಸಾವಿರ ರೂಪಾಯಿ ಐವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಂದ ನಾನು ಶ್ಯಾಲರಿ ಏನ್ ಹಾಕಿದಲ್ಲ ಆ ಶ್ಯಾಲರಿ ಅಮೌಂಟ್ ನಾನು ವಾಪಸ್ ಕೊಡ್ಬೇಕು ಪಡೆದೇ ಇದ್ರೆ ರೆಕಾರ್ಡ್ ಸಮೇತ ಲೋಕಾಯುಕ್ತ ನಾನು ರೆಡಿ ಆಗಿ ಕುಂತಿದ್ದೀನಿ ಬರೇಕೆ ಅಲ್ಲಿಂದ ತಗೋತೀನಿ ನಾನು ನನಗೆ ಏನ್ ಬರ್ಬೇಕು ಕೋರ್ಟ್ಲಿಂದ ಏನ್ ಬರ್ತಾವ ಅವೆಲ್ಲ ಕೋರ್ಟ್ಲಿಂದ ತೋರಿಸ ಕೆಕೆಆರ್ಟಿಸಿ ಎಂಡಿ ರಾಜಪ್ಪನವರೇ ಇದು ನಿಮ್ಮ ಗಮನಕ್ಕೆ ಬಂದಿದೆಯೇ ಇಂಥ ಭ್ರಷ್ಟರನ್ನ ನೀವು ರಕ್ಷಿಸುತ್ತಿರುವುದೇಕೆ ಉತ್ತರಿಸಿ ತಕ್ಷಣ ಭ್ರಷ್ಟ ಅಧಿಕಾರಿ ಸಿದ್ದಪ್ಪ ಗಂಗಾಧರ ಅವರನ್ನ ಅಮಾನತು ಮಾಡಿ ನೊಂದ ಕಾರ್ಮಿಕನಿಗೆ ನ್ಯಾಯ ಒದಗಿಸಿಕೊಡಬೇಕೆಂಬುದೇ ನಮ್ಮ ಆಗ್ರಹ